ಎಲ್ಲರಿಗೂ ನಮಸ್ಕಾರ. ಇದು ನ್ಯೂಸ್ ಆ್ಯಂಡ್ ವ್ಯೂಸ್. ನಾನು shashidhar bhat. ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ, ಸುದ್ದಿ ಹಾಗೂ ವಿಶ್ಲೇಷಣೆ. ಸೊ ಇವತ್ತು ನಾನು ಭಾಳ ಮುಖ್ಯವಾಗಿ ನಿನ್ನೆ ಪ್ರಧಾನಿಯವರು ಏನು ಕಾಶ್ಮೀರದ ಹದಿನಾಲ್ಕು ರಾಜಕೀಯ ಪಕ್ಷಗಳ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿದ್ರಲ್ಲ, ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನನಗೆ ಯಾವತ್ತೂ ಕೂಡ ಮಾತುಕತೆಯ ಮೂಲಕ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ನಂಬಿಕೆ ಇದೆ. ಯಾವತ್ತೂ ಕೂಡ ಬಂದೂಕಿನ ನಳಿಗೆಯ ಮೂಲಕ ಏನನ್ನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಬಂದೂಕನ್ನು ತೋರಿಸುವ ಮೂಲಕ, ಹೆದರಿಸುವ ಮೂಲಕ ಬಾಯಿ ಮುಚ್ಚೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಸೈನ್ಯವನ್ನು, ಪೊಲೀಸರನ್ನು ಬಿಟ್ಟು ಬೇರೆಯವರ ಅಭಿಪ್ರಾಯವನ್ನು ದಮನಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಮುಕ್ ಏನು ಪ್ರಧಾನಿಯವರು ಈ ಹದಿನಾಲ್ಕು ರಾಜಕೀಯ ಪಕ್ಷಗಳ ಮುಖಂಡರ ಸಭೆಯನ್ನು ಕರೆದ್ರಲ್ಲ, ಅದು ಸ್ವಾಗತಾರ್ಹವಾದದ್ದು. ಆದರೆ ಈ ವಿಚಾರದಲ್ಲಿ ನನ್ನದಿರುವ ಆಕ್ಷೇಪ, ಪ್ರಧಾನಿಯವರು ಈಗ ಕರೆಯುವ ಕರೆದಿರುವ ಸಭೆ ಇದೆಯಲ್ಲ, ಅದನ್ನು ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸುವ ಸಂ ಸಂದರ್ಭದಲ್ಲೂ ಕರಿಬೇಕಾಗಿತ್ತು. ನೀವು ಎಲ್ಲರ ಅಭಿಪ್ರಾಯವನ್ನು ಪಡೆದು ನೀವು ಯಾವುದೇ ತೀರ್ಮಾನವನ್ನು ನೀವು ತೆಗೆದುಕೊಳ್ಳಿ, ಯಾಕೆಂದರೆ ತಾವು ಈ ದೇಶದ ಪ್ರಧಾನಿಗಳು. ನೀವು ಏನು ಆಗಸ್ಟ್ ಐದರಂದು ಏನು ಆಯ್ತಲ್ವ ಇದು ಎರಡು ವರ್ಷಗಳ ಹಿಂದೆ, ಅವತ್ತು ಆ ತೀರ್ಮಾನವನ್ನು ತೆಗೆದುಕೊಳ್ಳುವ ಮುಂದೆ ಕಾಶ್ಮೀರ ಮೊದಲು ಕಾಶ್ಮೀರದ ಜನರನ್ನು, ರಾಜಕೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಆ ಕೆಲಸವನ್ನು ಪ್ರಧಾನಿ ಅವರಾಗಲಿ, ಗೃಹ ಸಚಿವ ಅಮಿತ್ ಮಿಶ್ರಾ ಅವರಾಗಲಿ ಮಾಡಿಲ್ಲ. Whatever it may be, ತಪ್ಪಾಗಿದೆ ಆವಾಗ. ಈಗ ಅವರು ಕರೆದಿದ್ದಾರೆ. ಈ ಕರೆಯುವ ಹಿನ್ನೆಲೆ ಏನು? ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಾವು ತಪ್ಪು ಮಾಡಿದ್ದೇವೆ ಅಂತ ಮೋದಿ ಮತ್ತು ಅಮಿತ್ ಶಾಗ್ ಅನ್ನಿಸ್ತಾ, ಅಥವಾ ಮಾತುಕತೆಯ ಮೂಲಕ ಈ ಸಮಸ್ಯೆಯನ್ನು ಏನಿದೆ ಅದನ್ನು ಬಗೆಹರಿಸೋಣ ಅನ್ನುವ ಒಂದು ಜ್ಞಾನೋದಯ ಆಯ್ತಾ? Whatever it may be, ನಿನ್ನೆ ಅವರು ಕರೆದಿದ್ದರು. ಹದಿನಾಲ್ಕು ರಾಜಕೀಯ ಪಕ್ಷಗಳ ಮುಖಂಡರುಗಳು ಇದ್ದರು. ಪಿ ಡಿ ಪಿ ಮುಖ್ಯಸ್ಥೆ ಮೆಹಬೂಬಾ ಮುಫ್ತಿ ಅವರು ಇದ್ದರು, ನ್ಯಾಷನಲ್ ಕಾನ್ಫರೆನ್ಸ್ನ ಫರೂಕ್ ಅಬ್ದುಲ್ಲಾ ಇದ್ದರು, ಉಮರ್ ಅಬ್ದುಲ್ಲಾ ಇದ್ದರು, ಪ್ಯಾಂಥರ್ ಪಾರ್ಟಿಯವರಿದ್ದರು, ಎಲ್ಲ ರಾಜಕೀಯ ಪಕ್ಷಗಳು ಇದ್ವು. ಇವರೆಲ್ಲರ ಒಮ್ಮತದ ಅಭಿಪ್ರಾಯ ಒಂದೇ, ಜಮ್ಮು ಮತ್ತು ಕಾಶ್ಮೀರವನ್ನು ತಾವೇನು ಯೂನಿಯನ್ ಟೆರಿಟರಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ್ದೀರಿ, ಅದನ್ನು ಹಿಂಪಡೆದು ಮತ್ತೆ ರಾಜ್ಯದ ಸ್ಥಾನಮಾನ ಕೊಡಿ ಅಂತ ಕೇಳಿದ್ದಾರೆ ಅನ್ನೋದು ವರದಿ.
ಆದರೆ ಇನ್ನೂ ಕೆಲವು ಧ್ವನಿಗಳು ಕೂಡ ಬಂದವು. ಎಸ್ಪೆಷಲಿ ಮೆಹಬೂಬಾ ಮುಫ್ತಿಯವರು ತಿಳಿಸಿದಂತೆ ವಿಶೇಷ ಸ್ಥಾನಮಾನ ಏನಿತ್ತು ಅದನ್ನ ರೀಸ್ಟೋರ್ ಮಾಡಿ ಅಂತ ಕೇಳಿದ್ರು. ಆದರೆ ಈ ಬಗ್ಗೆ ಹೆಚ್ಚಿನ ಚರ್ಚೆ ನಡೆಯೋದಕ್ಕೆ ಆಗಿಲ್ಲ. ಯಾಕೆಂದರೆ ಒಂದು ಕಾನೂನು ಪ್ರಕಾರ ಈ ಬಗ್ಗೆ ಹೋರಾಟ ಮಾಡ್ತಿದ್ದೀವಿ ಈ ಬಗ್ಗೆ, ಆದ್ದರಿಂದ ಈ ಬಗ್ಗೆ ಈ ಸಭೆಯಲ್ಲಿ ಇದು ಮಾಡಿಲ್ಲ ಅಂತ. ಆದರೆ ಈ ಏನು ಹದಿನಾಲ್ಕು ಮುಖಂಡರಿದ್ರಲ್ಲ, ಅವರು ಬಹಳಷ್ಟು ಜನ ವರ್ಷಗಟ್ಟಲೆ ಗೃಹ ಬಂಧನದಲ್ಲೋ ಜೈಲಿನಲ್ಲೋ ಇದ್ದರು. ಅದಾದ ಮೇಲೆ ಮಾತುಕತೆಗೆ ಕರೆದಂತು. ಹಾಗೆಯೇ ಈ ಮಾತುಕತೆ ಕರೆದ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಹೊರಟಿದ್ವು, ಬೇರೆ ಬೇರೆ ನಿರೀಕ್ಷೆಗಳು ಇದ್ದವು. ಒಬ್ಬೊಬ್ಬರು ಒಂದೊಂದು ಮಾತನ್ನಾಡ್ತಿದ್ದರು. ಈ ಸಭೆ ಕರೆಯುವ ಮೂಲಕ ಮತ್ತೆ ಜಮ್ಮು ಕಾಶ್ಮೀರನ್ನು ಒಡೆಯಲಾಗತ್ತೆ ಅಂತ ಹೇಳಿದರು. ಅದಕ್ಕೆ ದೊಡ್ಡ ಒಬ್ಬಟ ಪಾಕಿಸ್ತಾನದ ಒಬ್ಬ ವಿದೇಶಿ ಮಂತ್ರಿ ಇದ್ದಾರೆ, ಬುದ್ಧಿ ತಲೆ ಎರಡೂ ಇಲ್ಲ, ಶಾ ಮೊಹಮ್ಮದ್ ಖುರೇಶಿ ಅಂತ. ಅವರು ಬಿಟ್ಟು ಇನ್ನೊಂದು ಜಮ್ಮು ಒಂದು ಕಾಶ್ಮೀರವನ್ನು ಇನ್ನಷ್ಟು ಬೇರೆ ಮಾಡಿದ್ರೆ ನಾವು ಸುಮ್ಮನೆ ಇಲ್ಲ, ಏನು ಮಾಡ್ತೀರಿ ನೀವು? ಜಮ್ಮು ಮತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ನಾವು ಬೇಕಾದರೆ ಮಾಡ್ಕೋತೀವಿ, ನಾವಿಲ್ಲಿ ನಮಗೆ ಬೇಕೋ ನಾವು ಮೋದಿ ಹತ್ರ ಜಗಳ ಆಡ್ತೀವಿ, ಬಿಡ್ತೀವಿ. ಅದಕ್ಕೆ ನಿಮ್ಮದೇನು ಪುರೋಹಿತಗೆ ಪುರೋಹಿತರ ಕೆಲಸ ಮಾಡೋದು ನೀವು? ನಿಮಗೇನು ಸಂಬಂಧ ಇದೆ ಜಮ್ಮು ಮತ್ತು ಕಾಶ್ಮೀರ ಪಾಕಿಸ್ತಾನಕ್ಕೆ? ಪಾಕಿಸ್ತಾನದ ನಾಯಕರುಗಳು ಇದಕ್ಕೇನು ಹೇಳಿಕೆ ಕೊಡೋ ಅಗತ್ಯ ಇಲ್ಲ. ಯಾಕೆಂದರೆ ಎಲ್ಲವೂ ಭಾಳ ಸ್ಪಷ್ಟವಾಗಿದೆ, ಜಮ್ಮು ಮತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಆದರೂ ಮೂಗು ತುರಿಸೋದು, ಅಲ್ಲೇನೋ ಅನ್ನೋದು ಇಲ್ಲೇನೋ ಮಾಡೋದು ಕೆಲಸವನ್ನು ಮಾಡ್ತಾ ಇದ್ದಾರೆ. What ever it be, ನಮ್ಮ ಜಗಳ ಇದ್ದರೆ, ಭಿನ್ನಾಭಿಪ್ರಾಯ ಇದ್ದರೆ ನಮ್ಮ ದೇಶದ ಒಳಗಡೆ ಇದೆ, ಅದು ನಾವು ಬಗೆಹರಿಸ್ಕೊತೀವಿ. ಅದಕ್ಕೆ ಪಾಕಿಸ್ತಾನದ ಇಂಟರ್ಫಿಯರೆನ್ಸ್ ಆಗಲಿ, ಪಾಕಿಸ್ತಾನದ ಹೇಳಿಕೆ ಆಗಲಿ, ಅವರ ಸಲಹೆ ಆಗಲಿ, ಅವರ ಬೆದರಿಕೆ ಆಗಲಿ ಏನೂ ಬೇಕಾಗಿಲ್ಲ. ಮೊದಲು ಪಾಕಿಸ್ತಾನದ ನಾಯಕರುಗಳೇನಿದಾರಲ್ಲ, ಅಲ್ಲಿ ಜನರಿಗೆ ನೀರು, ವಿದ್ಯುತ್ತು, ಅನ್ನ ಕೊಡಲಿ ಮೊದಲನೇದಾಗಿ. ವಿದ್ಯುತ್ತೇ ಇಲ್ಲ ಅಲ್ಲಿ, ವಾರಗಟ್ಟಲೆ ಕರೆಂಟ್ ಇರಲ್ಲ, ರಸ್ತೆ ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಅದ್ರ ಬಗ್ಗೆ ಗಮನ ಹರಿಸೋದು ಬಿಟ್ಕೊಂಡು ಇಲ್ಲಿ ಬಂದು ಭಾಷಣ ಮಾಡ್ತಾರೆ. ಎನಿವೆ, ಸೊ ನಿನ್ನೆ ಸಭೆಗೆ ಬರೋದಾದರೆ ಈ ಸಭೆಯಲ್ಲಿ ಪ್ರಧಾನಿಯವರು ಹೇಳಿದ ಮಾತುಗಳೇನು? ಒಂದು, ದೆಹಲಿ ಮತ್ತು ಕಾಶ್ಮೀರದ ನಡುವೆ ಇರುವ ಗ್ಯಾಪ್ ಇದೆಯಲ್ಲ, ಅದು ಮಾನಸಿಕವಾದ ಒಂದು ಗ್ಯಾಪ್ ಏನಿದೆ ಅದನ್ನು ಸರಿಪಡಿಸಬೇಕಾಗಿದೆ ಅನ್ನುವ ಮಾತನ್ನು ಅವರು ಹೇಳಿದರು. ಈ ಮಾತನ್ನು ಸ್ವಾಗತಿಸ್ತೇನೆ. ಆದರೆ ಆ ಗ್ಯಾಪನ್ನು ಕ್ರಿಯೇಟ್ ಮಾಡಿದವರು ಯಾರು ಅಲ್ವಾ? ದೆಹಲಿ ಮತ್ತು ಕಾಶ್ಮೀರದ ನಡುವೆ ಒಂದು ದೊಡ್ಡ ಕಂದಕ ನಿರ್ಮಿಸುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದವರು ಇದೇ ಅಮಿತ್ ಶಾ ನೇತೃತ್ವದವರಲ್ವಾ? ಈಗ ಮತ್ತೆ ನೀವು ಮ ಕೂಡಿಸುವ ಮಾತನ್ನು ಆಡ್ತಿದ್ದೀರಿ. ಏನು ಕೂಡಿಸ್ತೀರಿ, ಏನು ಮಾಡ್ತೀರಿ? ಮನಸ್ಸುಗಳನ್ನು ಕೂಡಿಸೋದಷ್ಟು ಸುಲಭನಾ? ಕಹಿ ಇದೆ, ನೋವಿದೆ, ಆತಂಕ ಇದೆ. ಆದರೆ ಇನಿಷಿಯೇಟಿವ್ ನಾನು ಮಾತಾಡೋದನ್ನು ನಾನು ಎಂದಿದ್ದರೂ ಸ್ವಾಗತಿಸ್ತೀನಿ, ಕಹಿಯನ್ನು ಬಗೆಹರಿಸ್ತೀನಿ, ಸ್ನೇಹವನ್ನು ತೋರಿಸ್ತೀನಿ ಅಂದರೆ ಓಕೆ. ಆದರೆ ಅದು ಮಾತುಗೆ ಮಾತ್ರ ಸೀಮಿತ ಆಗಿರಬಾರ್ದು. ಮಾತುಗಳ ಮೂಲಕ ಇದು ಮಾಡ್ಲಿಕ್ಕೆ ಆಗ್ಕೂಡ್ದು. ಅದ್ರ ಜೊತೆಗೆ ಈ ಅಪ್ರೋಚ್ ಬದಲಾಗಬೇಕು ಅಂತ.
ನಾನು ಆ ಅಪ್ರೋಚ್ ಬದಲಾಗಿ ಜಮ್ಮು ಮತ್ತು ಕಾಶ್ಮೀರ ನೀತಿಯಲ್ಲಿ ಅಪ್ರೋಚ್ ಬದಲಾಗಬೇಕು ಅಂತ ಯಾಕೆ ಹೇಳ್ತಿದ್ದೀನಿ ಈ ಸಂದರ್ಭದಲ್ಲಿ ಅಂದರೆ, ನಿನ್ನೆ ಮೋದಿ ಮತ್ತು ಅಮಿತ್ ಶಾ ಅವರ ಅಪ್ರೋಚ್ ಏನಿದೆ ಅದು ಬದಲಾದದ್ದು ಅಂತ. ಕೇವಲ ಬೆದರಿಸಿ ಕಾಶ್ಮೀರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಸಾಧ್ಯ ಇಲ್ಲ ಅನ್ನೋದು ಮೋದಿ ಮತ್ತು ಅಮಿತ್ ಶಾಗ ಅನಿಸಿರಬೇಕು. ಏನು ಡಿಲಿಮಿಟೇಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ಡಿಲಿಮಿಟೇಷನ್ ಆದ ನಂತರ ಚುನಾವಣೆ ನಡೆಸೋದಾಗಿ ಪ್ರಧಾನಿ ಹಾಗೂ ಪ್ರಧಾನಿ ಹೇಳಿದ್ದಾರೆ ಸಭೆಯಲ್ಲಿ. ಸೊ ಅದು ಒತ್ತಡ, ಎಲ್ಲರದ್ದು ಒತ್ತಡ, ನಮಗೆ ರಾಜ್ಯದ ಸ್ಥಾನಮಾನ ಬೇಕು, ಯೂನಿಯನ್ ಟೆರಿಟರಿ ಬೇಡ ಅಂತ. ಸೊ ಈ ದೇಶದ ಎಲ್ಲ ರಾಜ್ಯಗಳು ಒಂದು ಅಂತ ಆದಂಥ ಕಾಲಘಟ್ಟದಲ್ಲಿ ಕಾಶ್ಮೀರ ಕೂಡ ಪ್ರತ್ಯೇಕ ರಾಜ್ಯವಾಗಿರುವುದು ಒಳ್ಳೆಯದು ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಅದರ ಮೂಲಕ ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ಚಟುವಟಿಕೆ ಏನಿದೆ ಅದು ನಿಲ್ಲುತ್ತಾ ಅಂತ, ಅದು ನಿಲ್ಲೋದು ಕಷ್ಟ. ಯಾಕೆ ಅಂತ ಅಂದರೆ, ಒಂದು ಅಲ್ಲಿ ಉದ್ಯೋಗ ಇಲ್ಲ, ಜನರು ಏನಿದ್ದಾರೆ ಅವರನ್ನು ನಾವು ಒಳಗೊಳ್ಳುವ ಕೆಲಸವನ್ನು ಮಾಡ್ತಾ ಇಲ್ಲ. ಕಾಶ್ಮೀರಿ ಜನರನ್ನು ನಾವು ಒಳಗೊಳ್ಳುವುದು ಹೇಗೆ, ಅವ್ರ ಮನಪರಿವರ್ತನೆ ಮಾಡೋದು ಹೇಗೆ? ಅದಕ್ಕೆ ಕೆಲವು ಅಂಶಗಳ ಬಗ್ಗೆ ನಾವು ಬಹಳ ಗಂಭೀರವಾಗಿ ನೋಡಬೇಕು. ಒಂದು, ಕಾಶ್ಮೀರಿ ಸಂಸ್ಕೃತಿ ಪರಂಪರೆಯನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ರಿಸ್ಟೋರ್ ಮಾಡಬೇಕಾಗಿದೆ. ಕಾಶ್ಮೀರಿ ಸಂಸ್ಕೃತಿ ಮತ್ತು ಪರಂಪರೆಯನ್ನು ರಿಸ್ಟೋರ್ ಮಾಡದೇನೆ ನೀವು ಕಾಶ್ಮೀರಿ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀವು ಕಾಶ್ಮೀರಿ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇನೆ ನೀವು ಯಾವುದೇ ತೀರ್ಮಾನ ತೆಗೆದುಕೊಂಡರೂ ಕೂಡ ಅದು ನಿರೀಕ್ಷಿತ ಪರಿಹಾರವನ್ನು ಕೊಡಲ್ಲ. ಯಾಕೆಂದರೆ ಆಗ ಕಾಶ್ಮೀರಿಯ ಜನರನ್ನು ಈ ಧಾರ್ಮಿಕ ಕಾರಣಗಳಿಗಾಗಿ ಧರ್ಮದ ಹೆಸರಿನಲ್ಲಿ ಪಾಕಿಸ್ತಾನ ಮಿಸ್ಯೂಸ್ ಮಾಡ್ಕೊಳ್ಳುತ್ತೆ. ಧರ್ಮ ಅನ್ನೋದೇ ಒಂದು ಅಮಲಿದ್ದಂಗೆ ಕಂಡ್ರಿ. ಅದು ಧರ್ಮ ಅನ್ನೋದು ಒಂದು ಅಮಲು. ಅದು ಧರ್ಮ ವೈಯಕ್ತಿಕ ಆಚರಣೆಗಿರಬೇಕೇ ಹೊರತು ಧರ್ಮ ಹೊರಗೆ ಬಂದರೆ ಪ್ರಾಬ್ಲಮ್. ಸೊ ನಾವೆಲ್ಲ ಹಿಂದೂ ಅನ್ನೋದು ಅಪಾಯಕಾರಿ, ನಾವೆಲ್ಲ ಮುಸ್ಲಿಮರು ಅನ್ನೋದು ಅಪಾಯಕಾರಿ, ನಾವೆಲ್ಲ ಕ್ರಿಶ್ಚಿಯನ್ರು ಅನ್ನೋದು ಅಪಾಯಕಾರಿ. ಹಿಂದೂ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂದ್ರೆ ಎಷ್ಟು ಅಪಾಯ ಅಂತಂದರೆ ನಾವೆಲ್ಲ ಮುಸ್ಲಿಂ ನಾವೆಲ್ಲ ಒಂದು ಅನ್ನುವ ಅಪಾಯದಷ್ಟೇ. ಪಾಕಿಸ್ತಾನ ಕಾಶ್ಮೀರದ ಬಗ್ಗೆ ಕ್ಲೈಮ್ ಮಾಡೋದು ಹೇಗೆ ಅಂತಂದರೆ ಇಟ್ಟೇನೆ. ಅದು ಏನು ಕಾಶ್ಮೀರ ಭಾರತಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಅಲ್ಲಿ ಪ್ರಧಾನಿ ಅಲ್ಲ ಅಲ್ಲಿ ರಾಜರಾಗಿದ್ದಂಥ ಹರಿ ಸಿಂಗ್ ಅವರು ಏನು ಮಾಡಿದ್ರು, ಹೇಗೆ ಅಗ್ರಿಮೆಂಟಿಗೆ ಎಕ್ಸೆಷನ್ ಅಗ್ರಿಮೆಂಟಿಗೆ ಸೈನ್ ಹಾಕಿದ್ರು, ಏನೇನಾಯಿತು, ಇದೆಲ್ಲ ಇತಿಹಾಸದ ಬ ಇರುವಂಥದ್ದು. ಅದನ್ನೇ ಮರೆತುಬಿಟ್ಟು ಪಾಕಿಸ್ತಾನ ಬಿಹೇವ್ ಮಾಡ್ದಂಗೆ ನಾವು ಮಾಡಿದ್ರೆ ಪ್ರಾಬ್ಲಮ್. ಈ ಪ್ರೊಸೆಸ್ನಲ್ಲಿ ಮಾಡಬೇಕಾದ್ದು ಪಾಕಿಸ್ತಾನಿಗಳ ಈ ಒಂದು ಕುಚೋದ್ಯದ ನಡುವೆ ಕಾಶ್ಮೀರಿ ಜನರು ಏನಿದ್ದಾರೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಆಗಬೇಕು, ಅವರನ್ನ ಮೇನ್ ಸ್ಟ್ರೀಮಿಗೆ ತರೋ ಕೆಲಸ ಆಗಬೇಕು. ಅದು ಹೇಗೆ ಆಗೋದು ಹೇಗೆ? ಮೊದಲು ನಿರುದ್ಯೋಗ. ಬಹುಮಟ್ಟಿಗೆ ಕಾಶ್ಮೀರ ಡಿಪೆಂಡ್ ಆಗಿರುವುದು ಪ್ರವಾಸೋದ್ಯಮದ ಮೇಲೆ. ಸೊ ಈಗ ಪ್ರವಾಸೋದ್ಯಮ ನಿಂತುಬಿಟ್ಟಿದೆ. ನೀವೇನು ಕಾಶ್ಮೀರದಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ ಪ್ರಕಟಣೆಯನ್ನು ಒಮ್ಮೆ ನೋಡಿ. ಎಷ್ಟು ಉದ್ಯೋಗವನ್ನು ಸೃಷ್ಟಿಸ್ತೀವಿ ಅಂತ ಪ್ರಧಾನಿಯವರು ಹೇಳಿದರು, ಅನೌನ್ಸ್ ಮಾಡಿದರು. ಈಗ ನಿರುದ್ಯೋಗ ಮತ್ತಷ್ಟು ಲಾಕ್ಡೌನು ಮತ್ತೊಂದು ಇನ್ನಷ್ಟು ಜಾಸ್ತಿ ಆಗಿದೆ. ಕೊರೋನಾ ಬಂದ ಮೇಲೆ ನಿರುದ್ಯೋಗದ ಇದೇನಿದೆ ಸಮಸ್ಯೆ ಏನಿದೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸೊ ಕಳೆದ ಕೆಲವು ತಿಂಗಳುಗಳಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಉದ್ಯೋಗವನ್ನು ಕಳೆದುಕೊಂಡಿದ್ದಾರೆ ಅಂತ ಒಂದು ವರದಿಯನ್ನು ನಾನು ನೋಡ್ತಾ ಇದ್ದೆ. ಉದ್ಯೋಗ ಕಳೆದುಕೊಂಡವರೇನಿದಾರಲ್ಲ ಅವರಿಗೆ ಈ ಟೆರರಿಸಂ, ಭಯೋತ್ಪಾದಕ ಚಟುವಟಿಕೆ ಹೆಚ್ಚು ಆಕರ್ಷಕವಾಗಿ ಕಾಣುತ್ತೆ. ಯಾಕೆಂದರೆ ಪಾಕಿಸ್ತಾನ ಅಲ್ಲಿಗೆ ಅವರಿಗೆ ದುಡ್ಡು ಕೊಡುತ್ತೆ, ಆ ದುಡ್ಡು ಅವರನ್ನು ಕರೆಯುತ್ತೆ, ಯಾಕಂದರೆ ಉದ್ಯೋಗ ಇಲ್ಲ ಅಂತ. ಒಂದು ಆ ಉದ್ಯೋಗವನ್ನು ಸೃಷ್ಟಿಸುವ ಕೆಲಸ ಆಗಬೇಕು ಅಂತ. ಅದರ ಜೊತೆಗೆ ನೀವು ವಿಶೇಷ ಸ್ಥಾನಮಾನವನ್ನು ರದ್ದು ಮಾಡುವ ಸಂದರ್ಭದಲ್ಲಿ ಇಡೀ ಕಾಶ್ಮೀರದಲ್ಲಿ ಔದ್ಯೋಗೀಕರಣ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದೀರಿ. ಹೊಸ ಹೊಸ ಕೈಗಾರಿಕೆಗಳು ಬರ್ತವೆ, ಉದ್ಯಮಗಳು ಬರ್ತವೆ, ಕೆಲಸ ಸಿಗತ್ತೆ ಅಂತ ಅನೌನ್ಸ್ ಮಾಡಿದ್ದೀರಿ. ಅದು ಯಾವುದೂ ಆಗಿಲ್ಲ. ಅದ್ರ ಜೊತೆಗೆ ಭಾರತ ಉಳಿದ ಭಾಗದ ಜನ ಕಾಶ್ಮೀರಕ್ಕೆ ಹೋಗ್ಬೋದು, ಕಾಶ್ಮೀರದ ಹುಡುಗಿಯನ್ನು ಮದುವೆ ಆಗೋದು, ಹಿಂಗೆ ಹಲವು ರೀತಿ ಕನಸುಗಳನ್ನು ಬಿತ್ತಲಾಗಿತ್ತು. ಅದು ಯಾವುದೂ ಆಗಿಲ್ಲ. ಅದು ಹೋಗಲ್ರಿ, ಕಾಶ್ಮೀರ ಪಂಡಿತರನ್ನು ತೆಗೆದುಕೊಂಡು ಹೋಗಿ ತಮಗೆ ಪುನಃ ಅವರನ್ನು ಅಲ್ಲಿ ಅವರ ನೆಲ ಅದು ಅಲ್ಲಿ ಅವರು ಉಳಿಯುವ ವ್ಯವಸ್ಥೆ ಮಾಡೋದಕ್ಕೆ ನಿಮ್ಗೆ ಆಯ್ತಾ? ಯಾಕೆ ಆಗ್ತಿಲ್ಲ? ಯಾಕೆ ಕಾಶ್ಮೀರಿ ಪಂಡಿತರು ಈಗಲೂ ಕೂಡ ನಿರಾಶ್ರಿತರಂತೆ ಇದ್ದಾರೆ? ನಿಮ್ಮ ಘೋಷಣೆ ಎಲ್ಲೂ ಹೋಯ್ತು? ಯಾಕೆ ಆಗ್ತಾ ಇಲ್ಲ? ಈ ಬಗ್ಗೆ ಉತ್ತರ ಕೊಡ್ಬೇಕಲ್ವ ನೀವು? ನೀವು ಕಾಶ್ಮೀರಿ ಪಂಡಿತರೇ ನಿಮ್ಮ ಚುನಾವಣಾ ಅಸ್ತ್ರದ ಒಂದು ಭಾಗ ಆಗಿದ್ದರಲ್ಲ. ನೆಹರು ಕಾಶ್ಮೀರಿ ನೀತಿಯನ್ನು ಟೀಕಿಸ್ತಾ ಇದ್ದಂಥ ನೀವು ಕಾಶ್ಮೀರಿ ಪಂಡಿತರ ಬರ್ಬರ ಹತ್ಯೆಯನ್ನು ಎಲ್ಲರೂ ಖಂಡಿಸಲೇಬೇಕು, ನೀವು ಮಾತ್ರ ಅಲ್ಲ. ಆಯಿತು, ಖಂಡಿಸಿದ್ರಿ. ಅದ್ರ ಜೊತೆಗೆ ವಾಪಸ್ ಅವರನ್ನು ಕರ್ಕೊಂಡೋಗಿ ಅಲ್ಲಿ ಕೂತು ಅಲ್ಲ ಅವರ ಮೂಲ ಇದರಲ್ಲಿ ಕೂಡಿಸುವ ವ್ಯವಸ್ಥೆ ಮಾಡ್ತೀವಿ ಅಂದರೆ ಆಯ್ತಾ ನಿಮ್ಮ ಹತ್ರ? ಆಗಿಲ್ವಲ್ಲ. ಅಂದರೆ ಏನು ಮಾಡಿದಿರಿ ಕಾಶ್ಮೀರದಲ್ಲಿ ನೀವು? ಮಾಡಿದ್ದೇನು? ನೀವು ಭಾರತದ ಉಳಿದ ಭಾಗಕ್ಕೂ ಮತ್ತು ಕಾಶ್ಮೀರಕ್ಕೂ ನಡುವೆ ಇದ್ದ ಕಂದಕ ಇತ್ತಲ್ಲ, ಆ ಕಂದಕವನ್ನು ಇನ್ನಷ್ಟು ವಿಸ್ತರಿಸುವಂತೆ ಮಾಡಿದ್ದೀರಿ. ಅಪನಂಬಿಕೆ ಹಾಕಿದ್ದೀರಿ. ಭಾರತ ವಿರೋಧಿ ಮನಸ್ಥಿತಿ ಕಾಶ್ಮೀರಿಗಳಲ್ಲಿ ಬರುವಂತೆ ಮಾಡಿದರೆ. ಒಂದು ಕಡೆ ಪಾಕಿಸ್ತಾನ ಅಂತ ವಿಷಯವನ್ನು ಬಿತ್ತಾ ಇದ್ದರೆ, ಈ ಕಡೆ ನಮ್ಮ ವರ್ತನೆ, ನಮ್ಮ ನಡವಳಿಕೆ ಮಾಡ್ತಾ ಇದೆ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕಾಶ್ಮೀರಿ ಯುವಕರು ಓದಕ್ಕೆ ಬಂದರೆ ಕಾಲೇಜ್ ಶಾಲೆ ಕಾಲೇಜುಗಳಲ್ಲಿ ಓದ್ತಾ ಓದ್ತಾ ಇದ್ದರೆ ಅವರನ್ನು ಉಗ್ರಗಾಮಿಗಳು ಅಂತ ಕರೆದ್ರಿ ತಾವು. ಆ ಶಾಲೆ ಕಾಲೇಜುಗಳಲ್ಲಿ ಕೂಡ ಅವರು ಪರಕೀಯರಂತೆ ಇರುವಂಥ ಕೆಲಸ ನಡೀತು. ಯಾವುದೋ ಕಾಶ್ಮೀರಿ ವಸ್ತುಗಳನ್ನು, ಎಸ್ಪೆಷಲಿ ಕಾರ್ಪೆಟ್ಗಳನ್ನು ಇನ್ನೊಂದನ್ನು ಮತ್ತೊಂದನ್ನು ತಂದು ಭಾರತದ ಎಲ್ಲೆಡೆ ಮಾರಾಟ ಮಾಡಿ ಜೀವನ ಮಾಡ್ತಿದ್ರಲ್ಲ, ಆ ಜನರನ್ನು ಕೂಡ ತಾವು ಸಂಶಯದಿಂದ ನೋಡಿದ್ರೆ, ಉಗ್ರಗಾಮಿಗಳಂತ ನೋಡಿದ್ರೆ. ದೇಶದ ಜನರಲ್ಲಿ ಆ ರೀತಿ ಒಂದು ಮನಸ್ಥಿತಿಯನ್ನು ರೂಪಿಸಲಾಯಿತು.
ಸೊ ಇದನ್ನು ಹೇಗೆ ಸರಿಪಡಿಸ್ತೀರಿ? ಈ ಒಡೆದ ಮನಸ್ಸುಗಳನ್ನು ಹೇಗೆ ಸರಿಪಡಿಸ್ತೀರಿ? ಜೆ ಎನ್ ಅಂತ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವವರು ಹಲವರ ಮೇಲೆ ತಾವು ದೇಶದ್ರೋಹದ ಕೇಸನ್ನು ಹಾಕಿದ್ರಿ, ಅವರು ಜೈಲಿಗೆ ಅಟ್ಟುವ ಕೆಲಸವನ್ನು ಮಾಡಿದ್ರಿ. ಇಂಥ ಸಿಚುವೇಶನ್ನಲ್ಲಿ ಹೃದಯಗಳನ್ನು ಒಗ್ಗೂಡಿಸುವ ಕೆಲಸ ಮಾಡ್ತೀನಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದರೆ ಇದನ್ನು ನಾವು ನಂಬುವುದು ಹೇಗೆ? ಇವರು ಹೃದಯಗಳನ್ನು ಒಗ್ಗೂಡಿಸ್ತಾರೋ ಅಥವಾ ಹೃದಯಗಳನ್ನು ಒಡೆದು ಬಿಡ್ತಾರೋ ಅನ್ನುವ ಸಂಶಯ ಬರುವುದು ತುಂಬ ಸಹಜ ಅಲ್ವಾ? ಈ ಪ್ರಶ್ನೆಗಳು ನಮ್ಮ ಪ್ರಶ್ನೆಗಳು ಮಾತ್ರ ಅಲ್ಲ. ನಿನ್ನೆ ಏನು ಈ ಒಂದು ಹದಿನಾಲ್ಕು ನಾಯಕರುಗಳು ಬಂದಿದ್ದರು, ಅವರೆಲ್ಲರಲ್ಲೂ ಕೂಡ ಅಂಥ ಒಂದು ಸಂಶಯ ಇತ್ತು. ಒಡೆದ ಹೃದಯಗಳನ್ನು ಒಗ್ಗೂಡಿಸುವುದು ಅಂತ ಸುಲಭ ಅಲ್ಲ ಅಂತ ಅನಿಸಿತ್ತು. ಯಾಕಂದರೆ ಇದೇ ಸರ್ಕಾರದಿಂದಾಗಿ ಗೃಹ ಬಂಧನದಲ್ಲಿ ವರ್ಷಗಟ್ಟಲೆ ಇದ್ದವರು, ಜೈಲಿನಲ್ಲಿದ್ದವರು ತಕ್ಷಣ ಹೃದಯದ ಒಳಗಡೆ ಆಗಿರುವ ನೋವನ್ನು ಹೇಗೆ ತಾವು ಇದು ಇದು ಮಾಡೋದಕ್ಕೆ ಸಾಧ್ಯ? ಇನ್ನು ನ್ಯಾಷನಲ್ ಕಾನ್ಫರೆನ್ಸ್ ಎಂದು ಎಂದಿದ್ದರೂ ಕೂಡ ನೀವು ಫರೂಕ್ ಅಬ್ದುಲ್ಲಾ, ನೀವು ಯಾ ಬೇರೆ ವಿಚಾರಕ್ಕೆ ಮಾಡಿ, ಅವರು ಎಂದು ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟವರಲ್ಲ. ಫಗು ಫರೂಕ್ ಅಬ್ದುಲ್ಲಾ ಆಗಲಿ, ಉಮರ್ ಅಬ್ದುಲ್ಲಾ ಆಗಲಿ, ಭಾರತದ ಜೊತೆ ಇದ್ದಂಥ ನಾಯಕರು. ತಾವು ಅವರನ್ನು ಬಡದ ಜೈಲಿಗೆ ಅಟ್ಟಿದ್ರಲ್ಲ. ಆದರೆ ಪ್ರತ್ಯೇಕತಾವಾದಿ ಜೊತೆಗಿದ್ದಂಥ ಮೆಹಬೂಬಾ ಮುಫ್ತಿಯವರ ಜೊತೆ ಸ ರಾಜಕೀಯ ಕಾರಣಕ್ಕಾಗಿ ಸರ್ಕಾರ ಮಾಡಿದ್ರಿ ತಾವು. ಬೇಡ ಅಂದಾಗ ಹೇಗೆ ತಗೊಂಡ್ರಿ ನೀವು? ಉಗ್ರಗಾಮಿಗಳಿಗೆ ಬಗ್ಗೆ ಸಿಂಪತಿ ಮೆಹಬೂಬಾ ಮುಫ್ತಿ ಅವರಿಗಿದೆ ಅಂತ ನಿಮ್ಗೆ ಗೊತ್ತಿಲ್ವೋ? ನನ್ನಂಥ ಸಾಮಾನ್ಯ ಜನ ಬೆಂಗಳೂರಲ್ಲಿ ಕೂತಿಂತ ನನಗೆ ಗೊತ್ತು. ನಿಮ್ಗೆ ಇಂಟೆಲಿಜೆನ್ಸ್ ಇಟ್ಕೊಂಡವರಿಗೆ, ಕಾಶ್ಮೀರ ರಾಜಕಾರಣ ಗೊತ್ತಿರೋರಿಗೆ, ಕೇಂದ್ರ ಸರ್ಕಾರದ ಎಲ್ಲ ಅಫಿಷಿಯಲ್ ಮಿಷನರಿ ಇರುವ ನಿಮಗೆ ಗೊತ್ತಿಲ್ವೋ ಮೆಹಬೂಬಾ ಮುಫ್ತಿಯವರು ಉಗ್ರಗಾಮಿಗಳ ಬಗ್ಗೆ ಕೆಲವೊಮ್ಮೆ ಸಿಂಪತಿಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ? ಈಗ ಒಟ್ಟಾರೆ ನೀವೆಲ್ಲ ಈ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸುವ ಮೂಲಕ ಮಾಡಿದ್ದೇನು ಅಂತಂದರೆ, ಕಾಶ್ಮೀರದಲ್ಲಿರುವ ಎಲ್ಲ ನಾಯಕರು ಒಂದಾಗ್ಬಿಟ್ಟು ಭಾರತೀಯ ಭಾರತ ವಿರೋಧಿ ಮನಸ್ಥಿತಿಯನ್ನು ಹೊಂದುವಂತೆ ಮಾಡಿಬಿಟ್ರಲ್ಲ ನೀವು. ಅದು ನನಗೆ ನೋವನ್ನು ಉಂಟು ಮಾಡುವುದು. ಅದು ನಿಜವಾದ ಕಾಶ್ಮೀರಗಳ ಬಗ್ಗೆ ಪ್ರೀತಿ ಇಟ್ಟುಕೊಂಡು ಭಾರತದ ಮುಕುಟ ಕಾಶ್ಮೀರ ಅಂದರೆ ಅದನ್ನು ಪ್ರೀತಿಯಿಂದ ಎಸ್ ಅಲ್ಲಿಯ ಜನರನ್ನು ಬಿಟ್ಟಲ್ಲ ಅಂತ ನಂಬುದವನು ನಾನು. ನೀವು ಅಲ್ಲಿಯ ಜನರನ್ನು ಬಿಟ್ಟು ತೆಗೆದುಕೊಳ್ಳುವ ಯಾವುದೇ ತೀರ್ಮಾನಗಳಿಗೂ ಬೆಲೆ ಇಲ್ಲ. ಅಲ್ಲಿಯ ಜನರನ್ನು ಇನ್ವಾಲ್ವ್ ಮಾಡ್ಕೋಬೇಕು ಅಂತ. ಎನಿವೆ ಈಗ ಪ್ರಾರಂಭ ಮಾಡಿದ್ದೀರಿ ಪ್ರಧಾನಿಗಳೇ ತಾವು ಮಾತುಕತೆಯನ್ನು. ಮಾತುಕತೆ ಒಂದೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನುವ ಜ್ಞಾನೋದಯ ತಮಗಾಗಲಿ ಅಂತ ಬ ಬಯಸುವವನು ನಾನು. ತಾವು ನಂಬುವ ಶ್ರೀರಾಮಚಂದ್ರ ತಮಗೆ ಅಂತಹ ಒಂದು ಬುದ್ಧಿಯನ್ನು ಕೊಡಲಿ ಅಂತ ನಂಬುವವನು. ಮಾತುಕತೆ, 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 ಎಲ್ಲ ಸಮಸ್ಯೆಗಳ ಪರಿಹಾರ ಒಂದೇ. ಕಾಶ್ಮೀರ ಸಮಸ್ಯೆಯ ಪರಿಹಾರ ಕೂಡ ಮಾತುಕತೆಯ ಮೂಲಕವೇ ಹೊರತು ಬಂದೂಕಿನ ನಳಿಗೆಯ ಮೂಲಕ ಅಲ್ಲ.
ಆ ಮಾತುಕತೆಯ ಬಾಗಿಲು ತೆರೆಯಲಿ, ಸಂವಾದ ನಡೆಯಲಿ, ಜಗಳ ನಡೆಯಲಿ, ನೋ ಇಶ್ಯೂ. ಅಲ್ಟಿಮೇಟ್ಲಿ ಸಮಸ್ಯೆಗೆ ಪರಿಹಾರ ದೊರಕೇ ದೊರಕತ್ತೆ. ಇದು ಸುದ್ದಿ ವಿಶ್ಲೇಷಣೆ ಅಥವಾ ನ್ಯೂಸ್ ಮತ್ತು ವ್ಯೂಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.